ಇವತ್ತು ಕೋಲಾರ ಸಾಯಿ ಮಂದಿರದಲ್ಲಿ ಸತತವಾಗಿ ನಾವೊಂದು ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ಹದಿನಾರನೇ ತಾರೀಕು ಕುಮಾರಣ್ಣವರ ಹುಟ್ಟುಹಬ್ಬನ ಕೋಲಾರ ತಾಲೂಕು ಜೆ ಡಿ ಎಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸತತವಾಗಿ ಆಚರಣೆ ಮಾಡಿಕೊಂಡು ಸಾಯಿ ಸನ್ನಿಧಿಯಲ್ಲಿ ಅವರ ಆರೋಗ್ಯ ಮತ್ತು ಸಕಲ ಸೌಕರ್ಯಗಳನ್ನ ದೇವರು ಕೊಟ್ಟು ಅವರನ್ನು ಸ ಸುಖವಾಗಿಡಲಿ ಅಂತ ಪ್ರತಿ ಬಾರಿನೂ ಹುಟ್ಟಿದಬ್ಬದ ದಿನ ದೇವರ ಪೂಜೆ ಸಲ್ಲಿಸ್ತೀವಿ. ಇವತ್ತಿನ ದಿವಸ ಸಹ ಅದೇ ರೀತಿ ಕುಮಾರಣ್ಣವ್ರಿಗೆ ಸಾಯಿ ಭಗವಾನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ದೇವರು ಸಕಲ ಸೌಕರ್ಯ ಆರೋಗ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಇವತ್ತು ಪೂಜೆ ಸಲ್ಲಿಸಿದ್ದೀವಿ. ದೇವರವರಿಗೆ ಅಭಿಮಾನಿಗಳು ಮತ್ತು ದೇವರ ಆಶೀರ್ವಾದದಿಂದ ಅವರನ್ನು ಚೆನ್ನಾಗಿಟ್ಟಿರಲಿ ಅಂತ ಈ ಸಮಯದಲ್ಲಿ ಕೋರ್ಕೊಳ್ತಾ ಇದ್ದೀವಿ. ಪಂಚರತ್ನ ಕಾರ್ಯಕ್ರಮ ಕರ್ನಾಟಕ ರಾಜ್ಯನ ಜನಸಾಮಾನ್ಯರಿಗೆ ಬೇಕಾದಂಥ ಸೌಕರ್ಯಗಳನ್ನ ಒದಗಿಸುವಂಥ ಒಂದು ಕಾರ್ಯಕ್ರಮ ಆಗಿತ್ತು. ಅದು ಕುಮಾರಣ್ಣವರ ಒಂದು ಅದ್ಭುತವಾದ ಯೋಜನೆ ಆಗಿತ್ತು. ಯಾಕೋ ಕರ್ನಾಟಕದ ಜನತೆಗೆ ಅದು ಸರಿಯಾಗಿ ಮನದಟ್ಟಾಗಲಿಲ್ಲ ಅಂತ ಅನಿಸುತ್ತೆ. ಅದನ್ನು ಮುಂದೊಂದು ದಿವಸ ಕುಮಾರಣ್ಣವ್ರಿಗೆ ಈ ರಾಜ್ಯದಲ್ಲಿ ಅಧಿಕಾರ ಸಿಕ್ಕಿ ಮತ್ತೊಮ್ಮೆ ಪಂಚರತ್ನ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ಕಾರ್ಯ ಆಗಲಿ ಅಂತ, ಅವ್ರಿಗೆ ಅಧಿಕಾರ ಸಿಗಲಿ ಅಂತ ನಾವು ಕೋರ್ಕೊಳ್ತಾ ಇದ್ದೀವಿ.